ಲೋ ರಾಜು, ನಿನ್ ಮುಖ ಬಾಡಿ ಯಾಕೆ ಹೋಗಿದೆ? ನೀನ್ ಒಂಥರ ಟೆನ್ಷನ್ ಅಲ್ಲಿ ಇದೆಯಲ್ಲ, ಏನಾಯ್ತು? ಯಾಕೆ ಬೇಜಾರಲ್ಲಿದ್ಯಾ? ಅಲ್ಲೋ ರಮೇಶ, ನಂಗೆ ನಿಜವಾಗ್ಲೂ ತುಂಬಾ ಹೆದರಿಕೆ ಆಗ್ತಾ ಇದೆ ಕಣೋ. ಆ ಹೊಸ ಮಿಸ್ ಇದಾರಲ್ಲ, ರತ್ನ ಮಿಸ್, ಅವರು ಇವತ್ತು ಇಂಗ್ಲಿಷ್ ಲೆಟರ್ಸ್ ಟೆಸ್ಟ್ ತಗೊಳ್ತಾರಂತೆ. ಯಾಕೋ ನಿಂಗೆ ಹೆದರಿಕೆ ಇಲ್ಲನಾ? ನೀನ್ ಇಷ್ಟು ಬಿಂದಾಸಲ್ಲಿ ಹೆಂಗಿದ್ಯಾ? ಏನು, ಇಂಗ್ಲಿಷ್ ಲೆಟರ್ಸ್ ಟೆಸ್ಟ್? ಇದು ಯಾವಾಗಾಯ್ತು? ನಂಗೇನು ವಿಷಯನೇ ಗೊತ್ತಿಲ್ಲ. ಅದು ಯಾವತ್ತು ಹೇಳಿದ್ರು ಮಿಸ್? ನಂಗೇನ್ ಗೊತ್ತಿಲ್ಲ ಕಣೋ, ಟೆಸ್ಟ್ ಗಿಸ್ಟ್ ಏನ್ ಗೊತ್ತಿಲ್ಲ. ಲೋ ರಮೇಶ, ನಿನ್ನೆ ಅದು ಮಿಸ್ ಹೇಳಿದ್ರು ನಿನ್ಗೂ ಕೂಡ ಹೇಳ್ಬೇಕು ಅಂತ, ಆದ್ರೆ ನಮ್ಗೆ ಯಾರಿಗೂ ಹೇಳಕ್ಕೇನೆ ನೆನ್ಪಿರ್ಲಿಲ್ಲ. ನೀನು ಟಾಯ್ಲೆಟ್ಗೆ ಹೋಗಿದ್ಯಲ್ಲ. ಮಿಸ್ ಬಂದ್ರು, ಮಿಸ್ ಬಂದ್ರು. Good morning, childrens. Very good morning, ma'am.
Very good morning, ma'am.
Ramesh, what are you doing here? Go sit in your place. Miss. So ಮಕ್ಕಳೇ, ನಿಮಗೆಲ್ಲರಿಗೆ ನೆನಪಿದೆ ತಾನೇ ನಾನ್ ನಿನ್ನೆ ಏನ್ ಹೇಳಿದ್ದೆ? ಏನ್ ಏನ್ ಮಿಸ್, ಏನ್ ಹೇಳಿದ್ರು? ಇವತ್ ನಾನು ಇಂಗ್ಲಿಷ್ ಲೆಟರ್ಸ್ ಎಂದು ಟೆಸ್ಟ್ ತಗೊಳ್ತೀನಿ ಅಂತ ಹೇಳಿದ್ದೆ. ಸೊ ಇವಾಗ ಟೆಸ್ಟ್ ಶುರು ಮಾಡೋಣ. Raju, stand up. Yes yes miss. Miss miss, ತಡೀರಿ ಒಂದ್ ನಿಮಿಷ, ಇಷ್ಟು ಬೇಗ ಸ್ಟಾರ್ಟ್ ಮಾಡಬೇಡಿ. ನೀವು ಇವಾಗ ಕ್ಲಾಸಲ್ಲಿ ಬಂದಿದ್ದು ಅಷ್ಟೇ ಅಲ್ಲ, ಫಸ್ಟ್ ಹಾಜರಿ ಹಾಕಿ, ನಮ್ದು ಹಾಜರಿ ಹಾಕಿ, ಯಾರು ಬಂದಿದ್ದಾರೆ ಯಾರು ಬಂದಿಲ್ಲ ಅದ ಹಾಜರಿ ಹಾಕಿಲ್ಲ ಏನಿಲ್ಲ, ನೀವು ಡೈರೆಕ್ಟ್ ಟೆಸ್ಟ್ ತಗೊಳ್ತೀರಾ? ಏನಿದು? ಹಾಜ್ರಿನಾ? ಹಾಜ್ರಿ ಯಾಕೆ ಹಾಕೋದು? ನನ್ಗೆ ಕಣ್ ಚೆನ್ನಾಗಿ ಕಾಣಿಸ್ತಾ ಇದೆ. ಇರೋದೇ 3-4 ಜನರು ಕ್ಲಾಸಲ್ಲಿ, ಅದ್ರಲ್ಲಿ ಮತ್ತೆ ಹಾಜ್ರಿ ಅಂತೆ ಹಾಜ್ರಿ. ಫಸ್ಟ್ ಆಫ್ ಆಲ್ ನೀನು ಇಂಗ್ಲಿಷ್ ಅಲ್ಲಿ ಹೇಳು, ಹಾಜ್ರಿ ಅಂತ ಹೇಳೋದಲ್ಲ. ಅಟೆಂಡೆನ್ಸ್ ಹಾಕಿ ಅಂತ ಹೇಳು ನನ್ನ ಮಗನೇ.
ನಾನು ಇಂಗ್ಲೀಷಲ್ಲಿ ಹೇಳಬೇಕಂತೆ, ಇವರಿಗೇನೆ ಸರಿಯಾಗಿ ಬರಲ್ಲ ಇಂಗ್ಲೀಷ್, ಏನೋ ಒಂದೊಂದು ಸ್ವಲ್ಪ ಸ್ವಲ್ಪ ಮಾತಾಡ್ತಾರೆ. ಇವರಿಗೆ ಇಷ್ಟೆಲ್ಲ ಇಂಗ್ಲೀಷ್ ಇಂಗ್ಲೀಷ್ ಅಂತ ಹೇಳೋದಿದ್ರೆ ಇದು ಏನೆಲ್ಲ ಬೈತಿದಾರಲ್ಲ ಈಗ, ಇದೆಲ್ಲ ಇವರಿಗೆ ಇಂಗ್ಲೀಷಲ್ಲಿ ಹೇಳೋಕ್ಕಾಗಲ್ವಾ? ಕನ್ನಡದಲ್ಲಿ ಯಾಕೆ ಹೇಳ್ತಾ ಇರೋದು ಇವರು? ದೊಡ್ಡ ಇಂಗ್ಲೀಷ್ ಇಂಗ್ಲೀಷ್ ಅಂತ ಹೇಳ್ತಾರೆ. ಫಸ್ಟ್ ಇವರು ಕಲ್ತ್ಕೊಂಡು ಬರ್ಬೇಕು, ನಮಗೆ ಹೇಳ್ಬೇಕು, ಆಮೇಲೆ ಇವರಿಗೇನೆ ಬರಲ್ಲ.
ಏ, ಯಾರದು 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 ಕುಸ್ಕುಸ್ ಮಾಡ್ತಿರೋದು? Bloody idiots.
ಯಾರಿಲ್ಲ ಯಾರಿಲ್ಲ ಮಿಸ್, ಅದು ಪಕ್ಕದ ರೂಮ್ ಅವರು ಗಲಾಟೆ ಮಾಡ್ತಿರೋದು ಇಲ್ಲಿ ತನಕ ಕೇಳ್ತಾ ಇದೆ. ನೋಡಿ, ಅವರಿಗೆ ಪಕ್ಕದ ರೂಮಲ್ಲಿ ಕ್ಲಾಸ್ ಆಗ್ತಿದೆ, ಸುಮ್ಮನೆ ಇರ್ಬೇಕು, ಅದೆಲ್ಲ ಏನಿಲ್ಲ, ಗಲಾಟೆ ಮಾಡ್ತಿದ್ದಾರೆ ಅವರು, ನಮ್ಗೆ ಇಲ್ಲಿ ಡಿಸ್ಟರ್ಬ್ ಆಗಲ್ವಾ?
ಹೌದ್ ನೋಡ್, ಸರಿ ಹೇಳ್ದೆ ನೀನ್. ತಡಿ ಒಂದ್ ನಿಮಿಷ, ಮಾಡಿ ಬರ್ತೀನಿ ನಾನು ಅವರಿಗೆ. ರೋ ಈ ಮಿಸ್ ಫಸ್ಟ್ ನನ್ಗೇನೆ ಎಬ್ಸಿದ್ದಾರೆ. ನಾನು ಏನ್ ಹೇಳೋದು ಇವಾಗ? ನಂಗೆ ಏನು ಬರಲ್ಲ ಕಣೋ, ನಂಗೆ ಏನು ಗೊತ್ತಿಲ್ಲ, ಬೀನು ಗೊತ್ತಿಲ್ಲ ಸರಿಯಾಗಿ. ಅಲ್ಲ ಕಣ್ರೋ, ನೀವು ಹೇಳ್ಕೊಡಿ ಆಯ್ತಾ? ಅವ್ರ ಮಿಸ್ ಕೇಳುವಾಗ ನೀವು ನನಗೆ ಉತ್ತರ ಹೇಳ್ಕೊಡಿ ಆಯ್ತಾ ಹಿಂದೆಯಿಂದ. ನಾನು ನಂಗೆ ಏನಾದರೂ ಗೊತ್ತಿದ್ರೆ ನಿಮಗೆ ನಾನು ಬೇರೆ ಬೇರೆ ಕ್ಲಾಸಲ್ಲಿ ಹೇಳ್ಕೊಡ್ತೀನಿ, ನನಗೆ ನೀವು ಹೇಳ್ಕೊಡಿ ಆಯ್ತಾ? ರಾಜು, ನೀ ಹೆದ್ರಬೇಡ, ನಾನು ಇದ್ದೀನಿ ಅಲ್ಲ, ನಾನು ಹೇಳ್ಕೊಡ್ತೀನಿ ನಿನಗೆ, ಸರಿನಾ? ಹಾ, ಸೈಲೆನ್ಸ್ ಮಕ್ಕಳೇ, ಇವಾಗ ಟೆಸ್ಟ್ ಶುರು ಮಾಡೋಣ. ಹಾ, ನಿಮ್ಗೆ ಏನ್ ಗೊತ್ತಿದೆ, ಎಷ್ಟು ಕಲ್ತ್ಕೊಂಡು ಬಂದಿದ್ದೀರಾ ಎಲ್ಲ ಗೊತ್ತಾಗತ್ತೆ ಇವಾಗ. ನಿನ್ನೆ ನಾನು ಕೇಳಿದ್ದೆ, ನಿಮ್ಗೆ ಏನು ಸರಿ ಗೊತ್ತಿರ್ಲಿಲ್ಲ, ಇವತ್ತು ಏನ್ ಕಲ್ತ್ಕೊಂಡು ಬಂದಿದ್ದೀರಾ ಇವಾಗ ನೋಡೋಣ. ಲೋ ರಾಜು ಹೇಳು, A for miss, A for, A for. ಲೇ ಐಶ್ವರ್ಯ ಹೇಳೆ, ಏನೇ ಎ ಫಾರ್ ಏನೇ? ನಂಗೆ ನೆನ್ಪು ಬರ್ತಿಲ್ಲ ಕಣೆ, ಹೇಳ್ಕೊಡೆ. ಏ ಇಲ್ಲಿ ನೋಡು, ಅಲ್ಲಿ ಏನ್ ನೋಡ್ತಾ ಇದೀಯಾ? ನಂಗೆ ನೋಡ್ಕೊಂಡು ಹೇಳು. ಹಾ ಹೇಳು ಬೇಗ. Miss, A for, A for. ಹೇಳು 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 ಬೇಗ, ಏನ್ ಎ ಫಾರ್? ಮಿಸ್, ಹಾ ಎ ಫಾರ್ ಆಲೂಗಡ್ಡೆ ಪರೋಟ ಮಿಸ್. ಆಲೂಗಡ್ಡೆ ಪರೋಟ ಅಂತ, ಆಲೂಗಡ್ಡೆ ಪರೋಟ. ಅಯ್ಯಯ್ಯೋ, ಏನು ಆಲೂಗಡ್ಡೆ ಪರೋಟನ? ಬೌಂದಿ ಮುಸುಳಿ ನನ್ನ ಮಗನೇ, ನಿನ್ಗೆ 24 ಅವರ್ಸ್ ತಲೆಯಲ್ಲಿ ಬರೀ ತಿನ್ನೋದೇನಾ? ಏನ್ ಮಿಸ್, ನಾನು ತಪ್ಪು ಏನ್ ಹೇಳಿದೆ? ನಾನು ಸರಿ ತಾನೇ ಹೇಳಿದ್ದು. ಹಾ, ತಪ್ಪು ಹೇಳಿದ್ರೆ ಬೈರಿ ನೀವು ನನಗೆ. ಎ ಫಾರ್ ಆಲೂಗಡ್ಡೆ ತಾನೇ? ಸುಮ್ಮನೆ ಸುಮ್ಮನೆ ಬೈತೀರಪ್ಪ, ಸರಿ ಹೇಳಿದ್ರು ಕೂಡ. ನಾನ್ ಸೆನ್ಸ್, ಕುತ್ಕೋ. ಅಪ್ಪ, ನಾನಾದ್ರೂ ಈ ಮಿಸ್ಸಿಂದ ಬಚಾವಾದೆ. ಲೋ ರಮೇಶ, ನೀನ್ ಹೇಳು, ಸ್ಟ್ಯಾಂಡ್ ಅಪ್. ಇವಾಗ ನೀನ್ ಹೇಳು. ಮಿಸ್, ನಾನಾ? ನಾನು ಹೆಂಗೆ? ಇದು ಚೀಟಿಂಗ್, ಇದು ಚೀಟಿಂಗ್. ರಾಜು ಆದ್ಮೇಲೆ ಅವಳು ಐಶ್ವರ್ಯ, ಐಶ್ವರ್ಯ ತಾನೇ? ಒನ್ ಬೈ ಒನ್ ಬನ್ನಿ. ನೀವು ಸೀದಾ ನನ್ನ ಹತ್ರ ಬಂದ್ರೆ ನಾನಲ್ಲ, ಐಶ್ವರ್ಯಂಗೆ ಕೇಳಿ ಫಸ್ಟ್, ಆಮೇಲೆ ನಂಗೆ. ಜಾಸ್ತಿ ಅಧಿಕ ಮಾಡಬೇಡ. ಟೀಚರ್ ಯಾರು? ನಾನ್ ಹೇಳಿದ ತರ ನೀನ್ ಕೇಳ್ಬೇಕಾ, ಇಲ್ಲ ನೀನ್ ಹೇಳಿದ ತರ ನಾನ್ ಕೇಳ್ಬೇಕಾ? ಮಗನೇ, ಇವಾಗ ಹೇಳು, stand up. Miss, sorry sorry miss. ಹೇಳು ಹೇಳಿ ಇವಾಗ. ಬಿ ಫಾರ್ ಏನು? B for miss, B for miss, miss B for bathroom miss. ನಾನು ನಿನ್ನೆ ಬಾತ್ರೂಮ್ಗೆ ಹೋಗಿದ್ದೆ ಅಲ್ಲ, ನಂಗೆ ಗೊತ್ತಿಲ್ಲ ಮಿಸ್ ನೀವು ಟೆಸ್ಟ್ ತಗೊಳ್ತೀರಾ ಅಂತ, ನಂಗೆ ಗೊತ್ತಿರ್ಲಿಲ್ಲ, ನಂಗೆ ಗೊತ್ತಿಲ್ಲ ಮಿಸ್, ನಾನು ಬಾತ್ರೂಮ್ಗೆ ಹೋಗಿದ್ದೆ. ಬಾತ್ರೂಮ? ನೀನ್ ಬಾತ್ರೂಮ್ಗೆ ಹೋಗಿದ್ರೆ ನಾನೇನ್ ಮಾಡ್ಲಿ? ಮಗನೇ, ನಿಂದು ಉತ್ತರ ಸರಿ ಇದೆ, ಬಿ ಇಂದ ಬಾತ್ರೂಮ್ ಕೂಡ ಬರುತ್ತೆ, ಬಿ ಫಾರ್ ಬಾತ್ರೂಮ್. ಇವಾಗ ಬಿಡ್ತೀನಿ ನಾನು ನಿನ್ಗೆ, ಲಾಸ್ಟ್ ಚಾನ್ಸ್, ನೀನ್ ನಾಳೆ ಎಲ್ಲ ಕಲ್ತ್ಕೊಂಡ್ ಬಾ. ಇವಾಗ ಕುತ್ಕೋ. I B for bathroom? Bathroom ಕೂಡ ಉತ್ತರನಾ? ಅಯ್ಯಯ್ಯೋ, ಈ ಬಾತ್ರೂಮ್ನಿಂದ ನನ್ನ ಬಚಾವಾದೆ.
ಹಾ ಪ್ರಮೋದ, ಇವಾಗ ನೀನ್ ನಿಂತ್ಕೋ, ನೀನ್ ಹೇಳು.
ಮಿಸ್, ನಾನು ನಿಂತ್ಕೊಂಡೇ ಇದ್ದೀನಿ. ನಂಗೆ ಗೊತ್ತಿತ್ತು ನೀವು ನನಗೇನೆ ಕೇಳ್ತೀರಾ ಅಂತ. ಹಾ, ನಿಮ್ದು ಸರಿ ಇಲ್ಲ ಇದು. ನೀವು ನ್ಯಾಯ ಅಲ್ಲ, ಅನ್ಯಾಯ ಅನ್ಯಾಯ ಮಾಡ್ತಾ ಇದ್ದೀರಾ ನೀವು. ಎಲ್ಲ ಕಡೆ ಲೇಡೀಸ್ ಫಸ್ಟ್, ಲೇಡೀಸ್ ಫಸ್ಟ್ ಅಂತ ಹೇಳ್ತಾರೆ. ಇಲ್ಲಿ ನೀವು ನೋಡಿದ್ರೆ ಬಾಯ್ಸ್ ಫಸ್ಟ್ ಮಾಡ್ತಾ ಇದ್ದೀರಾ. ಹಾ, ಲೇಡೀಸ್ಗೆ ಯಾರಿಗೂ ಕೇಳ್ತಿಲ್ಲ. ಫಸ್ಟ್ ಬಾಯ್ಸ್ಗೆ ಕೇಳಿ ಆಮೇಲೆ ಲೇಡೀಸ್ಗೆ ಕೇಳೋದಾ? ಇದು ಸರಿ ಇಲ್ಲ ಇದು. ಇರ್ಲಿ ಬಿಡಿ. ನೀವು
ಏ ಜಾಸ್ತಿ ಹೂ ಮಾಡಬೇಡ, ಹಲ್ಲು ಹಲ್ಲು ಉದ್ರಾಗ್ತೀನಿ ನನ್ನ ಮಗನೇ. ನಾನು ಎಲ್ಲರಿಗೂ ಕೇಳ್ತೀನಿ, ಲೇಡೀಸ್ ಬಾಯ್ಸ್ ಅಂತ ನಾನು ಏನು ವ್ಯತ್ಯಾಸ ಮಾಡಲ್ಲ. ಫಸ್ಟ್ ನಿಮ್ಗೆ ಕೇಳಿ ಆಮೇಲೆ ಅವ್ರಿಗೂ ಕೂಡ ಕೇಳ್ತೀನಿ ನಾನು. ಅವ್ರಿಗೂ ಏನು ಪುಕ್ಕಟ್ ಬಿಡಲ್ಲ. ಇವಾಗ ಹೇಳು ನೀನು, ಸಿ ಫಾರ್ ಏನು? C for
Miss, C for cinema miss, cinema.
ಇವ ಚಂದ್ರ ಎಲ್ಲಿಂದ ಬಂತು? ಇವನಾದ್ರೂ ಸರಿ ಉತ್ತರ ಹೇಳ್ದಲ್ಲ. ಇರ್ಲಿ ಬಿಡ್ತೀನಿ ಇವನಿಗೆ. ಸಿ ಫಾರ್ ಸಿನಿಮಾ ಅಂತೆ.
ಮಿಸ್, ಸಿನಿಮಾ ಹಾಲ್ಗೆ ಹೋಗಿದ್ದೆ ಮಿಸ್. ನಾನು ನಿನ್ನೆ ಶಾಲೆ ಬಿಟ್ಟ ಮೇಲೆ ನಮ್ಮ ಫ್ಯಾಮ್ಲಿ ಜೊತೆ, ಅಂದರೆ ನಮ್ಮ ಮನೆಯಲ್ಲಿ ನೆಂಟರು ಬಂದಿದ್ರು, ಅವ್ರ ಜೊತೆ ಸಿನಿಮಾ ಹಾಲ್ಗೆ ಹೋಗಿದ್ದೆ. ಅಲ್ಲಿ KGF 3 ಬರುತ್ತೆ ಅಂತ ಹೇಳಿದ್ರು. ಅಲ್ಲಿ ನೋಡಿದ್ರೆ KGF 3 ಇಲ್ಲ, ಪುಷ್ಪ 4 ಇದೆ ಅಂತ ಹೇಳಿದ್ರಪ್ಪ. ನಾವು ಕಾದು ಕಾದು ಬಂದ್ವಿ. ಆಮೇಲೆ ಪುಷ್ಪ 4 ಇಲ್ಲ, KGF 3 ಇಲ್ಲ. ಆಮೇಲೆ ಬಂದ್ವಿ ನಾವು. ಯಾವುದೋ ಸಯ್ಯಾರಾನ ಪಯ್ಯಾರಾನ ಯಾವುದೋ ಮೂವಿ ಇತ್ತಂತಪ್ಪ, ಅದು ನೋಡಿಲ್ಲ ನಾವು, ಬಂದ್ಬಿಟ್ವಿ.
ಏ ಮಂಡು ಬುದ್ಧಿ, ನಾನ್ ನೀನು ಸಿ ಫಾರ್ ಸಿನಿಮಾ ಸರಿ ಉತ್ತರ ಕೊಟ್ಟಿದ್ದೀಯಾ ಅಂತ ಅನ್ಕೊಂಡೆ. ನೀನ್ ನೋಡಿದ್ರೆ ಕತೆ ಹೇಳ್ತಾ ಇದೆಯಲ್ಲ. ಅಯ್ಯಯ್ಯಯ್ಯಯ್ಯ, ಈ ಮಕ್ಕಳಿಗೆ ಏನು ಗೊತ್ತಿಲ್ಲ, ABCDನೂ ಗೊತ್ತಿಲ್ಲ, ಏನು ಗೊತ್ತಿಲ್ಲ ಇವರಿಗೆ. ಇಷ್ಟು ವರ್ಷ ಏನು ಓದಿದ್ದು ಇವರು? ಅಯ್ಯಯ್ಯೋ, ಈ ಯಾವ ಶಾಲೆಗೆ ಬಂದ್ಬಿಟ್ಟೆ ನಾನು? ಇವರಿಗೆ ಪಾಠ ಹೆಂಗ್ ಮಾಡೋದು? ಥೋ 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 ಥೋ, ನಾನು ರಿಸೈನ್ ಕೊಡ್ತೀನಪ್ಪ. ನಾನು ಹೆಡ್ ಮಾಸ್ಟರ್ ಹತ್ರ ಹೋಗಿ ಹೇಳ್ತೀನಿ, ನಂಗೆ ಈ ಶಾಲೆ ಬೇಡ, ಈ ಶಾಲೆಯಲ್ಲಿ ನಾನು ಕೆಲಸ ಮಾಡಲ್ಲ, ನಾನು ಪಾಠ ತಗೊಳ್ಳಲ್ಲ ಈ ಹುಡುಗರಿಗೆ, ನಾನು ಓಡೋಗ್ತೀನಿ ಇಲ್ಲಿಂದ, ಬೇಡ, ಆಗಲ್ಲ ನನಗೆ.
ಮಿಸ್ ಮಿಸ್ ತಡೀರಿ, ಎಲ್ಲಿ ಹೋಗ್ತೀರಾ? ನೀವು ಅನ್ಯಾಯ ಮಾಡ್ತಾ ಇದ್ದೀರಾ. ಹುಡುಗಿಯರಿಗೆ ಕೇಳಿ, ಇವ್ರಿಗೆ ಕೇಳಲ್ವಾ? ಹಿಂಗೆ ಓಡೋಗ್ತೀರಾ? ಬನ್ನಿ ಮಿಸ್, ಇಲ್ಲಿ ಇವ್ರಿಗೂ ಕೇಳಬೇಕು. ಬರೀ ನಮಗೆ ಟೆಸ್ಟಾ, ಇವ್ರಿಗಿಲ್ವಾ?
<laughs> ಮಿಸ್ ಹೋದ್ರು ಕಾಣ, ನಾವು ಬಚಾವ್ ಆದ್ವಿ, ನಮ್ಗೆ ಟೆಸ್ಟ್ ಇಲ್ಲ, ಏನು ಇಲ್ಲ. <laughs> ಫ್ರೆಂಡ್ಸ್, ನೀವು ಈ ವಿಡಿಯೋದು part-1 ನೋಡಿಲ್ಲ ಅಂದ್ರೆ ಫಸ್ಟ್ ಹೋಗಿ ಅದು ನೋಡಿ. ಮತ್ತೆ ಫ್ರೆಂಡ್ಸ್, ನಿಮಗೆ ನೆಕ್ಸ್ಟ್ ಯಾವುದು ಟಾಪಿಕ್ ಮೇಲೆ ವಿಡಿಯೋ ಬೇಕು ಅಂತ ಕಮೆಂಟ್ ಮಾಡಿ ಹೇಳಿ. ನಾವು ಖಂಡಿತ ಟಾಪಿಕ್ ಮೇಲೆ ವಿಡಿಯೋ ಮಾಡ್ತೀವಿ ಫ್ರೆಂಡ್ಸ್. ಮತ್ತೆ ನೀವು ಇನ್ನೂ ಕೂಡ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಬೇಗ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಲು ಮರಿಬೇಡಿ. ನಾವು ಸಿಗೋಣ ಬೇರೆ ವಿಡಿಯೋದಲ್ಲಿ. Tata, bye bye, see you, take care.